Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಿದ್ದರಾಮಯ್ಯ ಸ್ಥಾನ ತುಂಬೋ ತಾಕತ್ ಇರೋದು ಯಾರಿಗಾಗಾದ್ರೆ? ಸತೀಶ್ ಜಾರಕಿಹೊಳಿ ಅವರಿಗೆ ಮಾತ್ರ. yatindra ಅವರೇ ಕೊಟ್ಟಿರುವಂತ ಹೇಳಿಕೆ ಇದು. 2028ರವರೆಗೆ ನಾಯಕತ್ವದ ಬದಲಾವಣೆ ಮಾತೇ ಇಲ್ಲ. ಸಿದ್ದರಾಮಯ್ಯ ಸ್ಥಾನ ತುಂಬುವಂತ ತಾಕತ್ತು ಸತೀಶ್ ಜಾರಕಿಹೊಳಿ ಅವರಿಗೆ ಇದೆ. ಅಂದ್ರೆ ಅವರು ಈಗಲೇ ಬದಲಾವಣೆ ಆಗ್ತಾರೆ ಅಂತ ಅಲ್ಲ, 2028ರವರೆಗೂ ಕೂಡ ನಮ್ಮ ತಂದೆಯವರೇ ಇರ್ತಾರೆ. ತದನಂತರದಲ್ಲಿ ಅವರ ಸ್ಥಾನವನ್ನ ತುಂಬುವಂತ ತಾಕತ್ತಿರೋದು ಸತೀಶ್ ಜಾರಕಿಹೊಳಿಗೆ ಅಂತೇಳಿ ಯತೀಂದ್ರ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿರೋದು. ಸಿದ್ದರಾಮಯ್ಯನವರ ಪುತ್ರ ಹಾಗೂ MLC ಆಗಿರುವಂತ yatindra ಅವರ ಹೇಳಿಕೆ ಇದು. ಏನಾದ್ರೂ ಈ ರೀತಿಯ ಚರ್ಚೆ ಒಂದಾಗಿರ್ಬಹುದಾ ಹಾಗಾದ್ರೆ ಕಾಂಗ್ರೆಸ್ನ ವಲಯದಲ್ಲಿ? ಹಾಗಾಗಿನೇ yatindra ಅವರು ಈ ರೀತಿ ಹೇಳಿಕೆ ಕೊಟ್ರ, ಅದು ಕುತೂಹಲಕ್ಕೆ ಎಡೆ ಮಾಡಿಕೊಡ್ತಾ ಇರೋದು.
ಜಾರಕಿಹೊಳಿ ಅವರು ಕೂಡ ನಂಬಿಕೆ ಇಟ್ಕೊಂಡು ಅದೇ ಪ್ರಕಾರ ನಡ್ಕೊಂಡು ಹೋಗ್ತಿರೋರು. 2028
ಅವರ ಸ್ಥಾನ ತುಂಬುವ ಶಕ್ತಿ ಸತೀಶ್ ಜಾರಕಿಹೊಳಿ ಅವರಿಗೆ ಇದೆಯಾ?
ಖಂಡಿತ ಇದೆ. ಅಫ್ಕೋರ್ಸ್ ತಂದೆಯವರು ರಾಜಕೀಯ ನಿವೃತ್ತಿ ತಗೊಂಡ್ಮೇಲೆ ಆ ರೀತಿ ಸೈದ್ಧಾಂತಿಕ ರಾಜಕಾರಣ ಮಾಡೋ ಕೆಲವೇ ಅರ್ಹರಿರುವಂಥ ಕೆಲವೇ ಲೀಡರ್ಗಳಲ್ಲಿ ಸತೀಶ್ ಜಾರಕಿಹೊಳಿ ಅವರು ಕೂಡ ಒಬ್ರು.
ಅವರ ಸ್ಥಾನ ತುಂಬುವ ಶಕ್ತಿ ಸತೀಶ್ ಜಾರಕಿಹೊಳಿ ಅವರಿಗೆ ಇದೆಯಾ?
ಖಂಡಿತ ಇದೆ. ಅಫ್ಕೋರ್ಸ್ ತಂದೆಯವರು ರಾಜಕೀಯ ನಿವೃತ್ತಿ ತಗೊಂಡ್ಮೇಲೆ ಆ ರೀತಿ ಸೈದ್ಧಾಂತಿಕ ರಾಜಕಾರಣ ಮಾಡೋ ಕೆಲವೇ ಅರ್ಹರಿರುವಂಥ ಕೆಲವೇ ಲೀಡರ್ಗಳಲ್ಲಿ ಸತೀಶ್ ಜಾರಕಿಹೊಳಿ ಅವರು ಕೂಡ ಒಬ್ರು.
ಅವರ ಸ್ಥಾನ ತುಂಬುವ ಶಕ್ತಿ ಸತೀಶ್ ಜಾರಕಿಹೊಳಿ ಅವರಿಗೆ ಇದೆಯಾ?
ಖಂಡಿತ ಇದೆ. ಅಫ್ಕೋರ್ಸ್ ತಂದೆಯವರು ರಾಜಕೀಯ ನಿವೃತ್ತಿ ತಗೊಂಡ್ಮೇಲೆ ಆ ರೀತಿ ಸೈದ್ಧಾಂತಿಕ ರಾಜಕಾರಣ ಮಾಡೋ ಕೆಲವೇ ಅರ್ಹರಿರುವಂಥ ಕೆಲವೇ ಲೀಡರ್ಗಳಲ್ಲಿ ಸತೀಶ್ ಜಾರಕಿಹೊಳಿ ಅವರು ಕೂಡ ಒಬ್ರು.
ಅವರ ಸ್ಥಾನ ತುಂಬುವ ಶಕ್ತಿ ಸತೀಶ್ ಜಾರಕಿಹೊಳಿ ಅವರಿಗೆ ಇದೆಯಾ?
ಖಂಡಿತ ಇದೆ. ಅಫ್ಕೋರ್ಸ್ ತಂದೆಯವರು ರಾಜಕೀಯ ನಿವೃತ್ತಿ ತಗೊಂಡ್ಮೇಲೆ ಆ ರೀತಿ ಸೈದ್ಧಾಂತಿಕ ರಾಜಕಾರಣ ಮಾಡೋ ಕೆಲವೇ ಅರ್ಹರಿರುವಂಥ ಕೆಲವೇ ಲೀಡರ್ಗಳಲ್ಲಿ ತಂದೆಯವರು ಯಾವಾಗಲೂ ಕೂಡ ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಟ್ಕೊಂಡಿರುವಂಥವ್ರು, ಕಾಂಗ್ರೆಸ್ ಜಾತ್ಯತೀತ ಸಿದ್ಧಾಂತ ನಂಬಿಕೆ ಇಟ್ಕೊಂಡಿರೋರು. ಅದೇ ಸಿದ್ಧಾಂತಗಳಲ್ಲಿ ಸತೀಶ್ ಜಾರಕಿಹೊಳಿ ಅವರು ಕೂಡ ನಂಬಿಕೆ ಇಟ್ಕೊಂಡು ಅದೇ ಪ್ರಕಾರ ನಡ್ಕೊಂಡು ಹೋಗ್ತಿರೋರು. 2028 ಆದಮೇಲೆ ಚುನಾವಣೆಗೆ ತಂದೆಯವ್ರು ನಿಂತ್ಕೊಳ್ಳಲ್ಲ ಅಂತ ಹೇಳಿದ್ದಾರೆ. ಸೊ ಅದಾದಮೇಲೆ ಆ ಕಾಂಗ್ರೆಸ್ ಸಿದ್ಧಾಂತನ ಇಟ್ಕೊಂಡು, ಜಾತ್ಯತೀತ ಸಿದ್ಧಾಂತ ಇಟ್ಕೊಂಡು ಎಷ್ಟೊಂದು ಜನ ರಾಜಕಾರಣಿಗಳು ಇದ್ದಾರೆ ನಮ್ಮ ಪಕ್ಷದಲ್ಲಿ, ಬಹಳಷ್ಟು ಯುವ ರಾಜಕಾರಣಿಗಳಿದ್ದಾರೆ. ಸೊ ಅವ್ರನ್ನೆಲ್ಲ ಅವ್ರು ಲೀಡ್ ಮಾಡಲಿ, ಅವ್ರಿಗೆಲ್ಲರೂ ಮಾರ್ಗದರ್ಶನ ಕೊಡಲಿ ಅಂತ ಅಷ್ಟೇ.
ಅಂದ್ರೆ ಈಗ
ನಾನು ಯಾಕೆ ಹೇಳಿದೆ ಅಂತಂತಂದ್ರೆ ಅವರು ಕೂಡ ಅದೇ ಸಿದ್ಧಾಂತಗಳ ನಂಬಿಕೆ ಇಟ್ಕೊಂಡಿರೋರು. ಸೊ ಆ ರೀತಿ ಆ ಥರ ಜಾತ್ಯತೀತ ಸಿದ್ಧಾಂತ, ಸಾಮಾಜಿಕ ನ್ಯಾಯ ಸಿದ್ಧಾಂತ ಇದ್ರೊಳಗೆ ನಂಬಿಕೆ ಇಟ್ಕೊಂಡು ಬೇಕಾದಷ್ಟು ಜನ ಲೀಡರ್ಗಳಿದ್ದಾರೆ. ತಂದೆಯವರು ಈಗ ಅವ್ರನ್ನೆಲ್ಲ ಲೀಡ್ ಮಾಡ್ತಾ ಇದ್ದಾರೆ. 2028 ಆದ್ಮೇಲೂ ಮತ್ತೆ ಅದೇ ರೀತಿ ಲೀಡ್ ಮಾಡ್ತಾರೆ ಇಲ್ವೋ ಗೊತ್ತಿಲ್ಲ. ಸೊ ಹಾಗಾಗಿ 2028 ಮೇಲೂ ಕೂಡ ನಮಗೆ ಆ ರೀತಿ ಲೀಡ್ ಮಾಡೋರು ಬೇಕು, ಆ ಸೈದ್ಧಾಂತಿಕವಾಗಿ ರಾಜಕಾರಣ ಮಾಡುವಂಥವ್ರು ಬೇಕು. ಅಂಥ ನಾಯಕರಲ್ಲಿ ಸತೀಶ್ ಜಾರಕಿಹೊಳಿ ಸಾಹೇಬರು ಕೂಡ ಒಬ್ಬರು. ಸೊ ಹಾಗಾಗಿ ಆ ಥರ ಯಾರ್ಯಾರು ಆ ಸಿದ್ಧಾಂತದ ನಂಬಿಕೆ ಇಟ್ಕೊಂಡಿದ್ದಾರೆ ಎಲ್ಲ ರಾಜಕಾರಣಿಗಳು ಅವ್ರು ಮಾರ್ಗದರ್ಶನ ಮಾಡಲಿ, ಲೀಡ್ ಮಾಡಲಿ ಅಂತ ಹೇಳಿದ್ರು.
ಅಂದ್ರೆ ಕೊನೆಯ ದಿನಗಳಲ್ಲಿದ್ದಾರೆ ಈಗ ಸಿದ್ದರಾಮಯ್ಯ ಕೊನೆಯ ದಿನಗಳಿದ್ದಾರೆ ಅಂತ.
ಕೊನೆ ದಿನಗಳೇನಂದ್ರೆ 2028ರ ಗಮನದಲ್ಲಿ ಇಟ್ಕೊಂಡು ನಾನು ಹೇಳಿದ್ದು.
ಆದ್ರೆ ಮೊನ್ನೆ ನೀವು ಮೈಸೂರು.
ಕೊನೆ ದಿನ ಅಂತಂದ್ರೆ ನಾಳೆ ಕೊನೆ ದಿನ.
ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್. ಶಿವು, ನಿಜಕ್ಕೂ ಕೂಡ ಒಂದಷ್ಟು ಚರ್ಚೆಗಳಾಗ್ತಾ ಇತ್ತು, ಅವ್ರವ್ರ ಹೇಳಿಕೆಯನ್ನ ಕೊಡ್ತಾ ಇದ್ರು. ಆದ್ರೆ ಈಗ ಸ್ವತಃ ಸಿದ್ದರಾಮಯ್ಯನವರ ಪುತ್ರ yatindra ಅವರೇ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರ ಸ್ಥಾನವನ್ನ ತುಂಬುವಂತ ತಾಕತ್ತು ಸತೀಶ್ ಜಾರಕಿಹೊಳಿ ಅವರಿಗೆ ಇದೆಯಾ ಅಂದಾಗ ಇದೆ ಅಂತಾನೆ ಹೇಳ್ತಿದ್ದಾರೆ. ಸಿಎಂ ಬದಲಾವಣೆ ಅಂತ ಬಂದ್ರೆ ನಾಳೆನೇ ಅಲ್ಲ, 2028ಕ್ಕೆ ನಾನು ಹೇಳ್ತಿರೋದು ಅಂತ. ಅವ್ರು ಈ ರೀತಿ ಹೇಳಿಕೆ ಕೊಡೋದಕ್ಕೆ ಕಾರಣ ಏನು ಅಂತದ್ದೊಂದು ಚರ್ಚೆ ಕಾಂಗ್ರೆಸ್ ವಲಯದಲ್ಲಿ ಆಗಿದ್ಯಾ ಅಂತ.
ಸೌಖ್ಯ, ಇವತ್ತು belkagaviಯ ರಾಯಭಾಗದಲ್ಲಿ ಕನಕ ಕಾರ್ಯಕ್ರಮದಲ್ಲಿ yatindra Siddaramaiah ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಮೊದಲಿಗೆ yatindra Siddaramaiah ಅವರು ಸತೀಶ್ ಜಾರಕಿಹೊಳಿ ಅವರು ಮುಂದಿನ ಸಿಎಂ ಅನ್ನುವಂತ ಮಾತನ್ನ ಹೇಳಿದ್ದಾರೆ. yatindra ಈಗ ಪ್ರಸಕ್ತ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾರೆ, ಇನ್ನು 2.5 ವರ್ಷ ಬಾಕಿ ಇದೆ. ಇಂತಹ ಸಂದರ್ಭದ ಪುತ್ರ yatindra ಅವರ ಪರವಾಗಿ ನಿಲ್ಬೇಕು, ಅವರಿಗೆ ಬೆಂಬಲವನ್ನು ವ್ಯಕ್ತಪಡಿಸಬೇಕು, 5 ವರ್ಷ ನಮ್ಮ ತಂದೆಯೇ ಇರ್ತಾರೆ ಅನ್ನುವಂತ ಹೇಳಿಕೆಯನ್ನು ಕೊಡ್ಬೇಕು. ಆದ್ರೆ ಇವರು ಯಾಕೆ ಇಲ್ಲಿ ಸತೀಶ್ ಜಾರಕಿಹೊಳಿ ಅವರ ಹೆಸರನ್ನ ಮುನ್ನೆಲೆಗೆ ತಂದ್ರು ಅನ್ನುವಂತಹ ಪ್ರಶ್ನೆಗಳು ಸಹಜವಾಗಿ ಉದ್ಭವ ಆಗತ್ತೆ. ಮತ್ತೊಂದು ಕಡೆ yatindra ಅವರು ಆ ಮಾಧ್ಯಮಗಳ ಮುಂದೆ ಮಾತನಾಡ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ತಂದೆಯ ನಂತರದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಯಾರಾದ್ರೂ ಅಹಿಂದ ಸಮುದಾಯದಲ್ಲಿ ಪ್ರಬಲರಿದ್ರೆ, ಮುಖ್ಯಮಂತ್ರಿ ಸ್ಥಾನಕ್ಕೆ ಅರ್ಹರಿದ್ರೆ ಅದು ಸತೀಶ್ ಜಾರಕಿಹೊಳಿ ಅವರು ಮಾತ್ರ ಅನ್ನುವಂತ ಹೇಳಿಕೆಯನ್ನು ಕೂಡ ಕೊಡ್ತಾರೆ. ಹಾಗಾಗಿ ಈ ಎರಡೂ ಸ್ಟೇಟ್ಮೆಂಟ್ ಗಳನ್ನ ನೋಡ್ಬೇಕಾಗತ್ತೆ. yatindra ಅವರು ಯಾಕೆ ಸತೀಶ್ ಜಾರಕಿಹೊಳಿ ಅವರ ಹೆಸರನ್ನ ಇಲ್ಲಿ ಮುನ್ನೆಲೆಗೆ ತಂದ್ರು ಅನ್ನುವಂಥದ್ದು ಬಹಳ ಕುತೂಹಲವನ್ನ ಮೂಡಿಸ್ತಾ ಇದೆ. DCM DK Shivakumar ಅವರು ಈಗ ಶಾಸಕರು ತಮ್ಮ ಬೆಂಬಲಕ್ಕೆ ನಿಲ್ತಾ ಇಲ್ಲ, ಹೈಕಮಾಂಡ್ ಕೂಡ ನನ್ನ ಕಡೆ ಕೃಪೆಯನ್ನ ತೋರ್ತಾ ಇಲ್ಲ ಅಂತೇಳಿ ಈಗಾಗಲೇ ದೇವರ ಮೊರೆ ಹೋಗಿದ್ದಾರೆ. ಕಂಡ ಕಂಡ ದೇವರಿಗೆ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದಾರೆ, ವಿಶೇಷ ಪೂಜೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲೇ ಇವತ್ತು ಮಂತ್ರಾಲಯದಲ್ಲಿ ಅವರು ವಿಶೇಷ ಪೂಜೆಯನ್ನ ಮಾಡಿಸ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ yatindra ಅವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಮುಂದೆ ಒಂದು ಕಡೆ ಸಿದ್ದರಾಮಯ್ಯನವರು ಅನಿವಾರ್ಯವಾಗಿ ಏನಾದ್ರೂ ಹೈಕಮಾಂಡ್ನ ಒತ್ತಡದಿಂದ ಕೆಳಗಿಳಿಯುವಂತಹ ಒಂದು ಪ್ರಯತ್ನ ಆಗಿದ್ದೇ ಆದ್ರೆ ಆಗ ಸತೀಶ್ ಜಾರಕಿಹೊಳಿ ಅವರ ಹೆಸರನ್ನ ಮುನ್ನೆಲೆಗೆ ತರ್ತಾರೆ ಅನ್ನುವಂತಹ ಸುಳಿವನ್ನ yatindra ಅವರು ಇವತ್ತು ಕೊಟ್ಟಿದ್ದಾರಾ ಅನ್ನುವಂಥದ್ದನ್ನು ಗಮನಿಸಬೇಕಾಗತ್ತೆ. ಅಥವಾ 5 ವರ್ಷ ಯಾರು ಕೂಡ ಮುಖ್ಯಮಂತ್ರಿಗಳಾಗೋದಿಲ್ಲ, ಸಿದ್ದರಾಮಯ್ಯನವರೇ 5 ವರ್ಷ ಇರ್ತಾರೆ, ಮುಂದೆ 2028ಕ್ಕೆ ಅವರ ನಾಯಕತ್ವದಲ್ಲೇ ಹೋಗ್ತೇವೆ, ಸತೀಶ್ ಜಾರಕಿಹೊಳಿ ಅವರು ಆಗ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತಹ ಹೇಳಿಕೆ ಅರ್ಥ ಇದರ ಹಿಂದಿದ್ಯಾ? ಇದು ಈಗ ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಒಂದು ಕಡೆ ಪರಮೇಶ್ವರ್ ಅವರು ಕೂಡ ದಲಿತ ಸಿಎಂ ವಿಚಾರ ಮುನ್ನೆಲೆಗೆ ಬರುತ್ತೆ, ನಾನು ಅಥವಾ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿಗಳಾಗ್ತೇವೆ ಅಂತೇಳಿ ಅವರು ಆಸೆಯನ್ನ ಇಟ್ಕೊಂಡಿದ್ದಾರೆ. ಮತ್ತೊಂದು ಕಡೆ ಪಕ್ಷವನ್ನ ಸಂಘಟಿಸಿ ಇವತ್ತು ಅಧಿಕಾರಕ್ಕೆ ತಂದಿದ್ದೇನೆ, ಸಿದ್ದರಾಮಯ್ಯನವರು ಕೆಳಗಿಳಿದ ನಂತರ ನಾನು ಮುಖ್ಯಮಂತ್ರಿ ಆಗ್ತೇನೆ ಅಂತೇಳಿ DK Shivakumar ಅವರು ಕೂಡ ಈಗಾಗಲೇ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲೇ ಈ yatindra ಅವರ ಈ ಸ್ಟೇಟ್ಮೆಂಟ್ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಮಟ್ಟದ ಒಂದು ಬಿರುಗಾಳಿಯನ್ನ ಎಬ್ಬಿಸ್ತಾ ಇದೆ. ಇದು ಏಕೆಂದ್ರೆ yatindra ಅವರ ಬಾಯಲ್ಲೇ ಬಂದಿದೆ ಅಂದ್ರೆ ಬೇರೆಯವರು ನಾಯಕರು ಹೇಳಿದ್ರೆ ಅದನ್ನ ಒಪ್ಪುವುದಿತ್ತೇನೋ. ಸ್ವತಃ ಮುಖ್ಯಮಂತ್ರಿಗಳ ಮಗನೇ ಈ ರೀತಿಯಾದಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅಂದ್ರೆ ಸಹಜವಾಗಿ ಸಿದ್ದರಾಮಯ್ಯ ಅವರು ಕೂಡ ಸತೀಶ್ ಜಾರಕಿಹೊಳಿ ಅವರನ್ನ ಮುನ್ನೆಲೆಗೆ ತರೋದಕ್ಕೆ ಮುಂದಿನ ದಿನಗಳಲ್ಲಿ ಯಾವ ಸಂದರ್ಭ ಬರುತ್ತೆ ಅಥವಾ ಸಂದರ್ಭ ಬರದೆ ಮುಂದಿನ ಚುನಾವಣೆ ಸಂದರ್ಭದಲ್ಲಾದ್ರೂ ಸತೀಶ್ ಜಾರಕಿಹೊಳಿ ಅವರನ್ನ ಮುನ್ನೆಲೆಗೆ ತರಬೇಕು, ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು ಅನ್ನುವಂತಹ ಅಚಲವಾದಂತ ಒಂದು ಆಸೆಯನ್ನ ಇಟ್ಕೊಂಡಿರ್ಬೇಕೇನೋ. ಸೊ ಅದನ್ನ ಮನೆ ಒಳಗಡೆ ಏನ್ ಚರ್ಚೆ ಆಗತ್ತೆ, ಯಾಕೆಂದ್ರೆ ಸಹಜವಾಗಿ ದೆಹಲಿ ನಾಯಕರ ಜೊತೆ ಮುಖ್ಯಮಂತ್ರಿಗಳು ಏನು ಮಾತುಕತೆಯನ್ನು ನಡೆಸ್ತಾರೆ, ದೆಹಲಿ ಮಟ್ಟದಲ್ಲಿ ಏನ್ ಚರ್ಚೆಗಳಾಗತ್ತೆ, ಮತ್ತೆ ದೆಹಲಿಯಿಂದ ಮುಖ್ಯಮಂತ್ರಿಗಳಿಗೆ ಏನೆಲ್ಲ ಸಂದೇಶಗಳು ಬರುತ್ತೆ, ಅದೆಲ್ಲವೂ ಕೂಡ ಸಹಜವಾಗಿ ಮನೆಯಲ್ಲಿ ಸದಸ್ಯರು ಇದ್ದಂತಹ ಸಂದರ್ಭದಲ್ಲಿ ಪ್ರಸ್ತಾಪ ಆಗಿರುತ್ತೆ. ಆ ವಿಚಾರಗಳನ್ನ ಇಟ್ಕೊಂಡು ಏನಾದ್ರೂ yatindra ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರಾ, ಇದನ್ನು ಕೂಡ ನೋಡ್ಬೇಕಾಗತ್ತೆ. ಒಂದು ಕಡೆ ಅನಿವಾರ್ಯವಾಗಿ ಸಿದ್ದರಾಮಯ್ಯ ಇಳಿಯೋದೇ ಆದ್ರೆ ಸತೀಶ್ ಜಾರಕಿಹೊಳಿ ಅವರ ಹೆಸರನ್ನ ಮುನ್ನೆಲೆಗೆ ತಂದು ಅವರಿಗೆ ಬೆಂಬಲವಾಗಿ ನಿಲ್ಲುವಂತಹ ಒಂದು ಪ್ರಯತ್ನ ಈಗಾಗಲೇ ಸಿದ್ದರಾಮಯ್ಯನವರ ಬಳಗದಲ್ಲಿ ನಿರಂತರವಾಗಿ ನಡೀತಾ ಇದೆ. ಇದಕ್ಕೆ ಸಿದ್ದರಾಮಯ್ಯ ಅವರು ಕೂಡ ಈಗ ಸಪೋರ್ಟ್ ಅನ್ನ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗತ್ತೆ ಸೌಖ್ಯ.
ಶಿವಕುಮಾರ್, 2023ರಲ್ಲಿ ಚುನಾವಣೆ ಗೆದ್ದಂತ ಸಂದರ್ಭದಲ್ಲಿ ನಾನು CM ಆಗ್ಲೇಬೇಕು ಅಂತ ಹಠ ಹಿಡಿದು ಕೂತಿದ್ದು DK Shivakumar ಅವರು. ಅವ್ರನ್ನ ಮನವೊಲಿಸಿ DCM ಹುದ್ದೆ, ಅಂದ್ರೆ CM ಹುದ್ದೆಗೆನೆ ಸಮಾನವಾಗಿರುವಂತ ಹುದ್ದೆ ಅಂತೇಳಿ ಒಬ್ಬರೇ DCM ಆಗಿರ್ಬೇಕು ಅಂತೇಳಿ ಅವ್ರನ್ನ DCM ಮಾಡಿರೋದು. ಈಗಲೂ ಕೂಡ CM ಸ್ಥಾನ ಅವರಿಗೇ ಸಿಗ್ಬೇಕು ಅನ್ನುವಂಥ ಆಕಾಂಕ್ಷೆ ಇದೆ. ಅಂತ ಸಂದರ್ಭದಲ್ಲಿ DCM DK Shivakumar CM ಆಗ್ಲೇಬೇಕು ಅನ್ನುವಂಥ ಸನ್ನಿವೇಶದಲ್ಲಿ ಇರುವಾಗ ಈಗ yatindra ಅವ್ರು ಕೊಟ್ಟಿರುವಂಥ ಈ ಹೇಳಿಕೆ ಪಕ್ಷದಲ್ಲಿ ಯಾವ ರೀತಿ ಡ್ಯಾಮೇಜ್ ಉಂಟು ಮಾಡ್ಬೋದು? ಈಗ ಡ್ಯಾಮೇಜ್ ಕಂಟ್ರೋಲ್ ಹೆಂಗ್ ಮಾಡ್ತಾರೆ? ಯಾಕೆಂದ್ರೆ ಯಾರು ಈ ರೀತಿ ಹೇಳಿಕೆ ಕೊಡಬಾರ್ದು ಅಂತ CM ಸ್ವತಃ ಹೇಳಿದ್ರು. CM ಬೆಂಬಲಿಗರಿಗೆ, DCM ಬೆಂಬಲಿಗರಿಗೂ ಕೂಡ ಹೈಕಮಾಂಡೇ ಹೇಳಿತ್ತು. ಅಂತಾದ್ರಲ್ಲಿ yatindra ಅವ್ರು ಈ ರೀತಿ ಹೇಳಿಕೆ ಕೊಟ್ಟಿರೋದೇನಿದೆ, ಹೈಕಮಾಂಡ್ ಏನಾದ್ರೂ ಈ ರೀತಿ ಚರ್ಚೆ ಮಾಡಿದ್ಯಾ? ಮುಂದೆ ಏನಾದ್ರೂ ಒತ್ತಡ ಬಂತು ಅಂದ್ರೆ ಇವರನ್ನೇ CM ಮಾಡೋಣ ಅಂತೇಳಿ ಸತೀಶ್ ಜಾರಕಿಹೊಳಿ ಅವ್ರನ್ನ?
ಸೌಖ್ಯ, ಇವತ್ತಿನ yatindra ಅವರ ಸ್ಟೇಟ್ಮೆಂಟ್ ಅನ್ನ ನೋಡಿದ್ರೆ ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವರ ನಿವಾಸದಲ್ಲಿ ನಡೆದಂತಹ ಆಪ್ತ ಚರ್ಚೆಗಳಿರಬಹುದು ಅಥವಾ ಸಿದ್ದರಾಮಯ್ಯನವರಿಗೆ ಹೈಕಮಾಂಡ್ ನಿಂದ ಬಂದಿರುವಂತಹ ಸಂದೇಶಗಳು ಇರಬಹುದು, ಇದೆಲ್ಲವನ್ನು ಆಧರಿಸಿಯೇ ಅವರು ಸ್ಟೇಟ್ಮೆಂಟ್ ಅಂತ ಕೊಟ್ಟಂತ ಕಾಣಿಸ್ತಾ ಇದೆ. ಅಥವಾ ಒಂದು ಕಡೆ ಸಿದ್ದರಾಮಯ್ಯನವರು 5 ವರ್ಷ ಇದ್ದೇ ಇರ್ತಾರೆ ಅನ್ನುವಂತ ಮೆಸೇಜ್ ಅನ್ನ ಪಾಸ್ ಮಾಡೋದಕ್ಕೆ ಇವತ್ತು ಈ ಹೇಳಿಕೆಯನ್ನ ಕೊಟ್ಟಿರಲೂಬಹುದು. ಒಂದು ಕಡೆ DK Shivakumar ನೀವ್ ಹೇಳ್ದಾಗೆ ಈಗಾಗಲೇ ಮುಖ್ಯಮಂತ್ರಿ ಸ್ಥಾನಕ್ಕೆ ಪ್ರಬಲ ಆಕಾಂಕ್ಷಿಯಾಗಂತವ್ರು, ಜೊತೆಗೆ ಪಕ್ಷವನ್ನ ಸಂಘಟನೆ ಮಾಡಿ ಸಿದ್ದರಾಮಯ್ಯನವರ ಜೊತೆಗೆ ಹೆಗಲನ್ನ ಕೊಟ್ಟು ಪಕ್ಷವನ್ನ ಅಧಿಕಾರಕ್ಕೆ ತಂದಿದ್ದಾರೆ. ರಾಹುಲ್ ಗಾಂಧಿ, AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಸಿದ್ದರಾಮಯ್ಯ ಹಾಗೆ DK Shivakumar 4 ಜನರ ನಡುವೆ ಮಾತ್ರ ಅವತ್ತು ನಡೆಯುತ್ತೆ. ನೀವೇನು ಈಗ ಹೇಳಿದಿರಿ ಒಂದು ಒಪ್ಪಂದ ಆಗಿರಬಹುದು ಅನ್ನುವಂತ ಚರ್ಚೆಗಳು ನಡೀತಾ ಇದೆ. ಇದು ಒಪ್ಪಂದ ಆಗಿದೆ ಅನ್ನುವಂತಹ ಸಂದರ್ಭದಲ್ಲಿ ನಡೆದಿರುವಂತಹ ನಾಯಕರು 4 ಜನ ಮಾತ್ರ ಆ ಸಂದರ್ಭದಲ್ಲಿ ಇದ್ದಿದ್ದು. ಅವರಿಗೆ ಅಷ್ಟೇ ಗೊತ್ತಿದೆ ಅಲ್ಲಿ ಏನಾಗಿದೆ ಚರ್ಚೆ, ಒಪ್ಪಂದ ಆಗಿದೆಯಾ, 2.5 ವರ್ಷಗಳ ಕಾಲ ಸಿದ್ದರಾಮಯ್ಯ, 2.5 ವರ್ಷಗಳ ಕಾಲ DK Shivakumar ಅಂತ ಹೇಳಿ ಏನಾದ್ರೂ ಅಲ್ಲಿ ಚರ್ಚೆ ಆಗಿದೆಯಾ, ಅದರ ಭರವಸೆಯನ್ನ ಹೈಕಮಾಂಡ್ ಕೊಟ್ಟಿದ್ಯಾ, ಅದು ಅವ್ರ 4 ಜನರಿಗೆ ಮಾತ್ರ ಗೊತ್ತಿದೆ. ಇಲ್ಲಿ ಅವರಿಗೆ ಯಾರು ಕೂಡ ಅದರ ಬಗ್ಗೆ ಬಹಿರಂಗವಾಗಿ ಮುಖ್ಯಮಂತ್ರಿಗಳು ಹೇಳಿಲ್ಲ, DK Shivakumar ಕೂಡ ಹೇಳಿಲ್ಲ, ಮತ್ತೊಂದು ಕಡೆ ಖರ್ಗೆ ಅವರು ಕೂಡ ಅದರ ಬಗ್ಗೆ ಧ್ವನಿಯನ್ನೇ ಎತ್ತಾ ಇಲ್ಲ, ರಾಹುಲ್ ಗಾಂಧಿ ಅವರು ಮಾತನಾಡೇ ಇಲ್ಲ. ಹಾಗಾಗಿ ಇಲ್ಲಿ ಆ ಒಂದು ಒಪ್ಪಂದ ಆಗಿದೆ ಅನ್ನುವಂಥದ್ದು ಯಾರಿಗೆ ಗೊತ್ತು? ಯಾಕಂದ್ರೆ ಸಾಮಾನ್ಯ ಚರ್ಚೆಗಳಾಗ್ತಾ ಇದೆ, 2.5 ವರ್ಷಗಳ ಕಾಲ ಆಗಿದೆ ಅಂತೇಳಿ ಚರ್ಚೆಗಳು ಬರ್ತಾ ಇದೆ ಬಿಟ್ರೆ ಯಾರು ಕೂಡ ಅಧಿಕೃತವಾಗಿ ಆ 4 ಜನರಲ್ಲಿ ಒಬ್ರು ಹೇಳಬೇಕಾಗಿತ್ತು, ಈ ರೀತಿಯಾಗಿ ಚರ್ಚೆ ಆಗಿದೆ, ನಮ್ಗೆ ಒಪ್ಪಂದ ಆಗಿದೆ, ನನಗೆ ಬಿಟ್ಕೊಡ್ತಾರೆ ಅನ್ನುವಂಥದ್ದು DK Shivakumar ಆದ್ರೂ ಹೇಳ್ಬೇಕಾಗಿತ್ತು, ಅಥವಾ ನಮ್ಗೆ 2.5 ವರ್ಷಗಳ ಕಾಲ ಮಾತ್ರ ನಾನು CM ಆಗಿರ್ತೇನೆ, ನಂತರ ನಾನು ಬಿಟ್ಕೊಡ್ತೇನೆ ಅಂತೇಳಿ ಸಿದ್ದರಾಮಯ್ಯನವರು ಕೂಡ ಹೇಳ್ಬೇಕಾಗಿತ್ತು.
Okay
ಎಲ್ಲೂ ಕೂಡ ಹೇಳಿಕೆಗಳನ್ನ ಕೊಟ್ಟಿಲ್ಲ. ಅಲ್ಲಿ ಒಳಗಡೆ ಏನ್ ನಡೆದಿದೆ ಅನ್ನುವಂಥದ್ದು ಯಾರಿಗೂ ಕೂಡ ಇವತ್ತಿನವರೆಗೆ ಗೊತ್ತಿಲ್ಲ. ಆದ್ರೆ ಅಂತೆ ಕಂತೆಗಳು ಇವತ್ತಿನವರೆಗೂ ಕೂಡ ನಡೀತಾ ಇದೆ. ಹಾಗಾಗಿ ಮುಖ್ಯಮಂತ್ರಿ 2.5 ವರ್ಷಗಳ ಕಾಲ ಇರ್ತಾರೆ, ನಂತರ DK Shivakumar ಬರ್ತಾರೆ ಅನ್ನುವಂತ ಚರ್ಚೆಗಳು ನಡೀತಾ ಇದೆ. ಇದರ ಬೆನ್ನಲ್ಲೇ ದಲಿತ ಸಮುದಾಯದ ಸಚಿವರು, ಶಾಸಕರು ಸಭೆಗಳ ಮೇಲೆ ಸಭೆಗಳನ್ನ ನಡೆಸಿ ದಲಿತ CM ಕೂಗನ್ನು ಕೂಡ ಈಗಾಗಲೇ ಮುನ್ನೆಲೆಗೆ ತಂದಿದ್ದಾರೆ. ಒಂದು ಕಡೆ ಖರ್ಗೆ ಅವರನ್ನ ತಂದು ಕೂರಿಸಬೇಕು ಅಥವಾ ಪರಮೇಶ್ವರ್ ಅವರನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ಈಗಾಗಲೇ ಪ್ರಯತ್ನಗಳನ್ನು ಕೂಡ ನಡೀತಾ ಇದ್ದಾರೆ. ಹಾಗಾಗಿ ಈಗ yatindra ಅವರ ಸ್ಟೇಟ್ಮೆಂಟ್ ನಂತರದಲ್ಲಿ ಈಗ ಮತ್ತಷ್ಟು ಬೆಳವಣಿಗೆಗಳು ಕಾಂಗ್ರೆಸ್ ಪಕ್ಷದಲ್ಲಿ ನಡೆಯುತ್ತೆ.
okay
ಈ ಕಡೆ DK Shivakumar ಅವರ ಕಡೆಯಿಂದಲೂ ನಡೆಯುತ್ತೆ, ಸಿದ್ದರಾಮಯ್ಯ ಅವರ ಕಡೆಯಿಂದಲೂ ನಡೆಯುತ್ತೆ. ಮತ್ತೊಂದು ಕಡೆ ದಲಿತ CM ವಿಚಾರದಲ್ಲಿ ಪರಮೇಶ್ವರ್ ಅವರ ಬಣ ಕೂಡ ಈಗ ಒಳಗೊಳಗೆ ಕಾರ್ಯತಂತ್ರಗಳನ್ನ, ಪ್ರತಿತಂತ್ರಗಳನ್ನ ಈಗ ನಡೆಸ್ತಾರೆ. ಇದು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನಲ್ಲಿ ಮತ್ತಷ್ಟು ಭಾಗ ಮಾಡುವಂತ ಒಂದು ಸಾಧ್ಯತೆಗಳು ಕೂಡ ಆಗತ್ತೆ.
okay, thank you Shivu details.